ನಮಸ್ಕಾರ friends, welcome to spreading stories in kannada. ಸಾಕಷ್ಟು ನೀರು ಕುಡಿಯುವುದರಿಂದ ಆರೋಗ್ಯಕ್ಕೆ ಆಗುವ ಪ್ರಯೋಜನ ಪ್ರಯೋಜನಗಳೇನು? ಒಂದು, ಒಬ್ಬ ಮನುಷ್ಯನಿಗೆ ಒಂದು ದಿನಕ್ಕೆ ಸುಮಾರು ಎಂಟರಿಂದ ಐದು ಲೋಟಗಳ ನೀರು ಕುಡಿಯುವ ಅವಶ್ಯಕತೆ ಇರುತ್ತದೆ. ಅಂದರೆ ಎರಡು ಮುನ್ನೂರ ಇಪ್ಪತ್ತೈದು ಲೀಟರ್ ಪ್ರತಿ ಲೋಟ ಅಥವಾ ಎರಡು ಲೀಟರ್ ನೀರು ಅಂತ ಹೇಳಬಹುದು. ಇದು ನಾವುಗಳು ವಾಸಿಸುವ ಸ್ಥಳ, ಹವಾಮಾನ, ನಮ್ಮ ಶರೀರದ ತೂಕ, ನಾವುಗಳು ಮಾಡುವ ಕೆಲಸಗಳು, ಋತುಮಾನ, ನಾವುಗಳು ಸೇವಿಸುವ ಆಹಾರ ಇತ್ಯಾದಿ ವಿಷಯಗಳ ಮೇಲೆ ಆಧಾರಿತವಾಗಿರುತ್ತದೆ. ಎರಡು, ದೇಹದ ಆರೋಗ್ಯದ ಉಷ್ಣಾಂಶವನ್ನು ಉಷ್ಣಾಂಶವನ್ನು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಬೇಕೆಂದರೆ ಎಲ್ಲರೂ ಸಹ ನೀರು ಕುಡಿಯಲೇಬೇಕು. ಇಲ್ಲವಾದರೆ ಶರೀರದಲ್ಲಿ ಉಷ್ಣತೆ ಹೆಚ್ಚಾಗುತ್ತದೆ. ಮೂರು, ಪ್ರಪಂಚ ಪಚನಕ್ರಿಯೆ ನಡೆಸಲು ನೀರು ಅತ್ಯವಶ್ಯಕ. ಆದ್ದರಿಂದ ಊಟದ ಬಳಿಕ ನೀರು ಕುಡಿಯಬೇಕು. ನಾಲ್ಕು, ಬೆವರು ಬರುವ ಮೂಲಕ ಶರೀರವು ನಾವು ಕುಡಿದಿರುವ ನೀರನ್ನು ಹೀರಿಕೊಂಡು ಆ ನೀರನ್ನು ಹೊರಹಾಕಿ ದೇಹದ ಉಷ್ಣಾಂಶವನ್ನು ತನಗೆ ತಾನೇ ಹತೋಟಿಯಲ್ಲಿ ಇಟ್ಟುಕೊಳ್ಳುತ್ತದೆ. ಐದು, ಹೆಚ್ಚಾಗಿ ನೀರು ಕುಡಿಯುವುದರಿಂದ ಮೂತ್ರಪಿಂಡದಲ್ಲಿ ಸೂಕ್ಷ್ಮ ಗಾತ್ರದ ಕಲ್ಲುಗಳು ಉಳಿಯುವುದಿಲ್ಲ. ಆರು, ಸಕಲ ಜೀವರಾಶಿಗಳು ನೀರನ್ನು ಕುಡಿಯಲೇಬೇಕು. ನೀರು ಸಿಗಲಿಲ್ಲ ಎಂದರೆ ಬದುಕು ಬಹಳ ಕಷ್ಟವಾಗುತ್ತದೆ. ಮರುಭೂಮಿಯಲ್ಲಿ ಕಾಣಸಿಗುವ ಗಿಡಗಳು, ಪ್ರಾಣಿಗಳಿಗೆ ಅತ್ಯಂತ ಅಲ್ಪ ಪ್ರಮಾಣದಲ್ಲಿ ನೀರು ಸಿಗುತ್ತದೆ. ಇದನ್ನು ಕಾಪಾಡಿಕೊಳ್ಳಲು ಅವರಿಗೆ ಕಷ್ಟವಾಗುತ್ತದೆ. ಆದ್ದರಿಂದ ನಾವೆಲ್ಲರೂ ನೀರಿನ ಮಹತ್ವವನ್ನು ಅರಿತು ನೈಸರ್ಗಿಕ ಸಂಪನ್ಮೂಲಗಳ ಸಂರಕ್ಷಣೆಯನ್ನು ಮಾಡಬೇಕು. ನದಿಗಳನ್ನು, ಸರೋವರಗಳನ್ನು ಸ್ವಚ್ಛವಾಗಿ ಇಟ್ಟುಕೊಂಡು ಅವುಗಳನ್ನು ಕಾಪಾಡಿಕೊಳ್ಳಬೇಕು. ಏಳು, ನೀರು ಕುಡಿಯುವುದರಿಂದ ನಮ್ಮ ಚರ್ಮದ ಆರೋಗ್ಯ ಹೆಚ್ಚುತ್ತದೆ. ಎಂಟು, ಮಲಮೂತ್ರ ವಿಸರ್ಜನೆಗಳಿಗೆ ನೀರು ಕುಡಿಯುವುದು ಅತ್ಯಗತ್ಯ. ಆರು, ಕಣ್ಣುಗಳ ಆರೋಗ್ಯಕ್ಕೂ ನೀರು ಕುಡಿಯಬೇಕು. ಹತ್ತು, ಹಾರ್ಮೋನ್ ಮತ್ತು ಎಂಜೈಮ್ಸ್ ಕಿಣ್ವಗಳ ಉತ್ಪಾದನೆಗಳಿಗೆ ನೀರು ಅವಶ್ಯಕ. ಹನ್ನೊಂದು, ಎಂಜಲು ಉತ್ಪಾದನೆಗೂ ಸಹ ನೀರಿನ ಪ್ರಮಾಣ ಇರಬೇಕು. ಹನ್ನೆರಡು, ಉಸಿರಾಟದ ಕ್ರಿಯೆಯಲ್ಲಿ ಮ್ಯೂಕಸ್ ಅಥವಾ ಗೊಣ್ಣೆ ಉತ್ಪಾದಿಸಲು ನೀರು ಉಪಯುಕ್ತವಾಗುತ್ತದೆ. ಇದರಿಂದ ಗಾಳಿಯಲ್ಲಿ ಮಿಶ್ರಣವಾಗಿ ಇರುವ ಧೂಳಿನ ಕಣಗಳನ್ನು ಬೇರ್ಪಡಿಸಿ ಗಾಳಿಯನ್ನು ಶ್ವಾಸಕೋಶಗಳಿಗೆ ತಲುಪಿಸಲು ಸಾಧ್ಯವಾಗುತ್ತದೆ. ಹದಿಮೂರು, ಬಿಕ್ಕಳಿಕೆ ಬಂದಾಗ ನೀರು ಕುಡಿಯಬೇಕು. ಹದಿನಾಲ್ಕು, ಖಾರ ಮತ್ತು ಉಪ್ಪು ತಿಂದ ಬಳಿಕ ನೀರನ್ನು ಹೆಚ್ಚಿನ ಪ್ರಮಾಣದಲ್ಲಿ ಕುಡಿಯಬೇಕು. ಹದಿನೈದು, ನಮ್ಮ ಶರೀರದ ಎಲ್ಲ ಬಗೆಯ ಅಂಗಾಂಗಗಳು ನೀರಿನ ಲಭ್ಯತೆಯ ಮೇಲೆ ಆಧಾರಿತವಾಗಿವೆ. ಆದ್ದರಿಂದ ನೀರಿನ ಮೇಲೆ ಈ ರೀತಿಯ ಸಾಕಷ್ಟು ಜೈವಿಕ ಕ್ರಿಯೆಗಳು ಆಧಾರಿತವಾಗಿವೆ. ಧನ್ಯವಾದಗಳು. ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.
ವಿಡಿಯೋವನ್ನು ಶೇರ್ ಮಾಡಬೇಕು.